ಇಂದೇ ಪ್ರಶಾಂತ ಗೌಡನ ಅರಮನೆ ಪಟ್ಟವೇರಬೇಕಾದರೆ ನಾನು ಅವರು ಹೇಳಿದಾಗೆ ಕೇಳಲೇಬೇಕು. ಅಂದಾಗ ಯೌವನದಿಂದ ತುಂಬಿ ತುಳುಕುತ್ತಿರುವ ಆ ಭಾಗ್ಯಶ್ರೀಯನ್ನು ನಾನು ಮದುವೆಯಾದರೆ ನನ್ನಂತ ಶ್ರೀಮಂತರು ಯಾರು ಇಲ್ಲ ಈ ಊರಾಗ. ಏನವಳ ಯೌವನ, ಏನವಳ ರೂಪ, ಇಡೀ ಸೌಂದರ್ಯಕ್ಕೆ ಹೋಲಿಸುವ ಸಾಲದು ಅವಳ ಮೈಮಾಟ. ನನ್ನ ಇಡೀ ಸಂಸಾರ ಬೀದಿ ಪಾಲಾದರೂ ಚಿಂತೆ ಇಲ್ಲ. ನಾನು ಆ ಭಾಗ್ಯಶ್ರೀ ಅರಮನೆ ರಾಜ್ಯ ನಾನಾಗಲೇಬೇಕು.
ಓ ಶ್ರೀಧರ್, ಏನು ವಿಚಾರ ಮಾಡುತ್ತಾ ನಿಂತಿರುವೆಯಲ್ಲ?
ಏನೂ ಇಲ್ಲ ಸಾವುಕಾರ್ರಿ, ಅದೇ ನೀವು ಹೇಳಿದ ವಿಷಯದ ಬಗ್ಗೆ ಯೋಚನೆ ಮಾಡುತ್ತಾ ನಿಂತಿರುವೆ.
ನಾನು ಹೇಳಿದ ವಿಷಯ ಯಾವ ವಿಷಯ?
ಅದೇ ಸಾವುಕಾರ್ರಿ, ನಮ್ಮ ಅಣ್ಣನ ಆಸ್ತಿ ವಿಚಾರ.
ಓಹೋ ಹೋ ಹೋ, ಆ ವಿಷಯನಾ? ನೀನು ನನ್ನ ತಂಗಿಯ ಕೈ ಹಿಡಿಬೇಕಾದ್ರೆ ನಿನ್ನ ಆಸ್ತಿಯನ್ನಷ್ಟೇ ಅಲ್ಲ,
ಮತ್ತೇನು ಸಾವುಕಾರ್ರಿ?
ಮತ್ತೇನು ಇಲ್ಲ ಶ್ರೀಧರ್, ನಿಮ್ಮಣ್ಣನ ಆಸ್ತಿ, ಹುಟ್ಟಿರುವ ಬಟ್ಟೆ, ಹಾಗೆ ನಿಮ್ಮತ್ತಿಗೆ ಮೇಲಿರುವ ಒಡಿವ ವೈದುರ್ಯಗಳನ್ನು ನಿನ್ನ ಹೆಸರಿಗೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವ ಒಂದು ಹಳೆಯ ತಾಟು ಅವರಲ್ಲಿ ಕೈಯಲ್ಲಿ ಕೊಟ್ಟು ನಿನ್ನ ಕೈಯಾರೆ ಒಂದೇ ಒಂದು ರೂಪಾಯಿ ಭಿಕ್ಷೆ ಹಾಕಿ ಅವರನ್ನು ಮನೆಯಿಂದ ಹೊರ ಹಾಕಬೇಕು.
ನಾಗೇಂದ್ರ, ಇದೇನು ನನಗೆ ದೊಡ್ಡ ವಿಷಯವಲ್ಲ. ಈ ಊರಿನ ಜಮೀನ್ದಾರ ತಂಗಿಯನ್ನು ನನಗೆ ಮದುವೆ ಮಾಡಿ ಕೊಡುತ್ತಾರೆ ಮೇಲೆ ಇಂಥ ಹತ್ತಾರು ಕೆಲಸ ನಾನು ಮಾಡುತ್ತೇನೆ.
ಸಾಕು ತಮ್ಮ, ಸಾಕ. ಇಟ್ಟು ಕೆಲಸ ಮಾಡಿದ್ರೆ ಸಾಕು ನೋಡ.
ಮಂತ್ರಿಯವರೇ, ನನ್ನ ಮದುವೆ ಯಾವಾಗ?
ನೋಡ್ತಮ್ಮ, ನಮ್ಮ ಸಾಹುಕಾರ ಹಾಕಿದ ಕಂಡೀಷನ್ ಎಲ್ಲ ಮೊದಲು ಮಾಡಿ ಮುಗಿಸ, ಆಮೇಲೆ ತೊಗದ್ ಬಿಡೋದ್ ನಾ ಪರಮಾನಂದ ಗುಡಿಯಾಗ ಅಕ್ಕಿ ಕಾಳ.
ನೋಡು ಶ್ರೀಧರ್, ಮೊದಲು ನಾನು ಹೇಳಿದ ಕೆಲಸ, ಆಮೇಲೆ ಮದುವೆ ವಿಚಾರ. ಒಂದು ವೇಳೆ ಕೊಟ್ಟ ಮಾತೇನಾದರೂ ತಪ್ಪಿದರೆ?
ಗೌಡ್ರ, ಅಂದು ತಂದೆಯಾಜ್ಞೆಯಂತೆ ಪರಶುರಾಮ ತಾಯಿ ರುಂಡವನ್ನು ಕತ್ತರಿಸಿದ. ಇಂದು ನಿಮ್ಮ ಆಜ್ಞೆಯಂತೆ ನಮ್ಮಣ್ಣನ ರುಂಡ ಕತ್ತರಿಸಿ ಬಾಯಂತೂ ಬರುತ್ತೇನೆ. ಕೊಟ್ಟ ಮಾತು ತಪ್ಪುವನಲ್ಲ ಈ ಶ್ರೀಧರ. ಗೌಡ್ರ, ಒಂದು ವೇಳೆ ನೀವು ಕೊಟ್ಟ ಮಾತು ತಪ್ಪಿದರ?
ನೋಡು ಶ್ರೀಧರ್, ನೀನೆಷ್ಟು ದಯಾಳ ಗುಣದವನು ಅಷ್ಟೇ ಗುಣದವರು ನಮ್ಮ ಗೌಡ್ರು. ಕೊಟ್ಟ ಮಾತು ತಪ್ಪುವರಲ್ಲ.
ಗೌಡ್ರ, ಇದೇ ಮಾತು ಸತ್ಯವಾದರೆ ನಮ್ಮೆಲ್ಲ ಆಸ್ತಿ ಪತ್ರದೊಂದಿಗೆ ಬಂದು ನಿಮಗೆ ಭೇಟಿಯಾಗುತ್ತೇನೆ. ನಾನಿನ್ನು ಬರ್ತೀನಿ ಗೌಡ್ರೆ.
ಹೋಗಲೇ ಶ್ರೀಧರ, ಹೋಗ. ಇಡೀ ನಿಮ್ಮ ಅಣ್ಣನ ಸಂಸಾರ ಮೇಕೆ ಹರಿದು ತಿನ್ನುವ ತಪ್ಪಲಾಗಬೇಕು, ಕೆತ್ತೊಗೆಯುವ ಕಸವಾಗಬೇಕು.
ಲೇ ದರ್ಗೆ,
ದಿನನಿತ್ಯ ಊರೂರು ತಿರುಗಿ ಕಳಸಾ ಬಂಡೂರಿ ಯೋಜನೆ ಯಶಸ್ವಿ ಆಗಬೇಕೆಂದು ಹೋರಾಟ ನಡೆಸಿರುವೆ.
ಆದ್ರೆ ಆ ಯೋಜನೆಯ ಅಧಿಕಾರಿ ಸಹಾಯ ನನ್ನ ಕೈಯಲ್ಲಿರುವಾಗ ಈ ರಾಜ್ಯದಲ್ಲೇನು ನಡೆಯೋದಿಲ್ಲ. ಲೇ ಧರ್ಮ, ನನ್ನ ಎದುರು ಹಾಕೊಂಡವರು ಯಾರೂ ಬದುಕಿಲ್ಲ. ಬದುಕೋದಕ್ಕ ನಾನ್ ಬಿಡಂಗಿಲ್ಲ. ಇನ್ನು ಮೇಲೆ ನೋಡು ಈ ಪ್ರಶಾಂತ್ ಗೌಡನ ಮಾಯಾಜಾಲದ ಕುತಂತ್ರ.
ಅಷ್ಟೇ ಅಲ್ಲ ಗೌಡ್ರಿ, ಆ ಧರ್ಮಣ್ಣನ ತಮ್ಮ ಸಮರ್ಥನ ಕಥೆ.
ನಾಗೇಂದ್ರಪ್ಪರ, ನಮ್ಮೂರಿಗೆ ಎಷ್ಟು ದಾರಿ ಇಲ್ಲ ಅಂತೀನಿ.
ನೋಡು ಕತ್ರಿ, ಮೊದಲು ಆ ಶ್ರೀಧರನಿಗೆ ಕೊಟ್ಟ ಕೆಲಸ ಮುಗಿಯಲಿ, ಆಮೇಲೆ ನೋಡಿಕೊಂಡ್ರಾಯ್ತು ಆ ಬಡ ಪಾಯಿ ಕಥೆಯನ್ನು. ಬನ್ನಿ ಹೋಗೋಣ.
ಹೋಗೋ ಇವನವನು ಮಂಜ ಹೋಗ್ಲಿ, ಕಡಿಗೂ ಬೆಂಕಿ ಹಚ್ಚೇ ಬಿಟ್ರಲ್ಲಪ್ಪ ಇವರು. ಏನ ನಮ್ಮ ಬಾಡಿಗೆ ಸಿದ್ದಪ್ಪ ಒಂದು ಟ್ಯಾಂಕರ್ ಕಳಸಂಗ ಕಾಣಂಗಿಲ್ಲ ಅವ. ಅವಂಗೊಂದು 90 ಕೊಟ್ಟು ಹೇಳ್ರಿ ಬರ್ತಾನೆ ತಡಿ ನೋನು.